ಮಹದೇವಪುರ : ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಚಾಲಕರ ಸಂಘದ ವತಿಯಿಂದ ವರ್ತೂರು ಸಮೀಪದ ಗುಂಜೂರು ಪಾಳ್ಯದಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ ವತಿಯಿಂದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಮಣ್ಣನವರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕನ್ನಡ ತಾಯಿ ಭುವನೇಶ್ವರಿಗೆ ಪುಷ್ಪನಮನ ಸಲ್ಲಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭುವನೇಶ್ವರಿಯ ಮೆರವಣಿಗೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ರಾಮಕೃಷ್ಣಪ್ಪ, ಗುಂಜೂರು ಬಸವರಾಜ್ ಹಾಗೂ ಜಿಟಿ ನಾಗೇಶ್ ಮತ್ತು ರಕ್ಷಣಾ ವೇದಿಕೆ ಬೆಂಗಳೂರು ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಮತ್ತು ಕ್ಷೇತ್ರದ ಅಧ್ಯಕ್ಷರಾದ ಸುಶೀಲಮ್ಮ, ಗುಂಜೂರು ಶಾಖೆ ಅಧ್ಯಕ್ಷರಾದ ಬಳ್ಳಾರಿ ನಾಗ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Bureau news, Prajapower TV, Bengaluru.
ಈ ಗುಂಜೂರುಪಾಳ್ಯದಲ್ಲಿ ಸುಮಾರು ಒಂದು 15 ವರ್ಷದಿಂದ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಟೋ ಚಾಲಕರು ಎಲ್ಲ ಸೇರಿ ಚೆನ್ನಾಗಿ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಈ ರಾಜ್ಯೋತ್ಸವವನ್ನು ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಇವಾಗ ಮುಂದಕ್ಕೂ ಹಿಂಗೆ ಮಾಡ್ತಾರೆ. ಈ ಊರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ತುಂಬಾ ಜನ ಇದ್ದಾರೆ. ಅದಕ್ಕೋಸ್ಕರ ಊರ್ನವರೆಲ್ಲ ಸೇರಿ, ಗ್ರಾಮಸ್ಥರು ಎಲ್ಲರೂ ಸೇರಿ ಈ ರಾಜ್ಯೋತ್ಸವ ಅದ್ದೂರಿಯಾಗಿ ಪ್ರತಿ ವರ್ಷನೂ ಮಾಡ್ಕೊಂಡು ಇದೇ ತರ ಬರ್ತಾರೆ. ಕಾರ್ಯಕ್ರಮಗಳು ಸುಮಾರು ಅಂದ್ರೆ ಒಂದು 200-250 ಆಟೋಗಳು ಸೇರಿ ಇಲ್ಲಿ ರಾಜ್ಯೋತ್ಸವ ತುಂಬಾ ಅದ್ದೂರಿಯಾಗಿ ಮಾಡ್ತಾರೆ. ಮುಂದಕ್ಕೂ ಇದೇ ತರ ಮಾಡ್ತಾರೆ. ಸಾಯಂಕಾಲ ಕರವೇ ಕುಟುಂಬದವರೆಲ್ಲ ಇಲ್ಲಿ ಬಂದು ರಾಜ್ಯೋತ್ಸವ ಅದ್ದೂರಿಯಾಗಿ ಮಾಡಕ್ಕೆ ಸಾಯಂಕಾಲ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿ ಎಲ್ಲ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ತಾರೆ.
ಆಚರಣೆಗೆ ಆಟೋ ಚಾಲಕರ ಸಂಘ ಹಾಗೂ ರಕ್ಷಣಾ ವೇದಿಕೆ ವರ್ತೂರು ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸಿ ಒಂದು ಅವಕಾಶ ಕೊಟ್ಟಂತ
ಅಂಟಿ ಮಂಜು ಇವರೆಲ್ಲ ಸೇರಿ ಒಂದು ಒಳ್ಳೆಯ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ರಾಮಣ್ಣವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈಗ ನಮ್ಮ ನವೆಂಬರ್ ಬಂದ್ರೆ ನಮ್ಮ ಗ್ರಾಮಗಳಲ್ಲಿ ಕನ್ನಡ ರಾಜ್ಯ, ನಮ್ಮ ಇಡೀ ರಾಜ್ಯದಲ್ಲೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಯಾಕಂದ್ರೆ ನಾವೆಲ್ಲ ಕನ್ನಡಿಗರು. ಈಗೇನು ಕನ್ನಡಿಗರು, ಈಗ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತಮಿಳುನಾಡು ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಬಿಹಾರ್ ಇರ್ಬೋದು, ಒರಿಸ್ಸಾ ಇರ್ಬೋದು, ಎಲ್ಲಾ ರಾಜ್ಯದವರು ಈ ಗುಂಜೂರುಪಾಳ್ಯದಲ್ಲಿ ಸುಮಾರು 400ರಿಂದ 500 ಓಟ್ ಇತ್ತು ಮೊದಲಿಲ್ಲಿ. ಈಗ 3,500ರಿಂದ 4,000 ಮತದಾರರಿದ್ದಾರೆ ಇಲ್ಲಿ. ಈ ಗ್ರಾಮದವರು 1,500 ಮತದಾರರಿದ್ರೆ ಇಲ್ಲಿ ವಲಸೆ ಬಂದಿರೋದು ಒಂದ್ 3,000 ಮತದಾರರಿದ್ದಾರೆ. ಅವರಿಗೆ ನಾವು ಹೋಗಿ ಬೇರೆ ಕಡೆ ವಾಸ ಮಾಡೋದು ಕಷ್ಟ. ಅವ್ರು ನಮ್ಮಲ್ಲಿ ಯಾವ ತರ ಕಮಿಟ್ಮೆಂಟ್ ಇದಾರೆ ಗೊತ್ತಾ? ಅವ್ರಿಗೆ ನಾವು ಕನ್ನಡವನ್ನು ಕಲಿಸ್ಬೇಕಾಗುತ್ತೆ. ನಾವೇನೋ ಮಾತಾಡ್ತೀವಿ, ಅವ್ರೇನೋ ಮಾತಾಡ್ತಾರೆ. ನಮ್ಗೆ ಅವ್ರ ಭಾಷೆ ನಮ್ಗೆ ಅರ್ಥ ಆಗಲ್ಲ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಅವರು ನಮ್ಮ ನಾವು ಬೇರೆ ಕಡೆ ಹೋಗಿ ಇಷ್ಟೊಂದು ವಿಜೃಂಭಣೆಯಿಂದ ನಾವು ಬಾಳಕ್ಕಾಗಲ್ಲ. ನೋಡಿ, ಬೇರೆ ಒಬ್ರು ಬಂದು ನಮ್ಮಲ್ಲಿ ಎಷ್ಟು ಅಡ್ಜಸ್ಟ್ಮೆಂಟ್ ಆಗಿ ಬದುಕ್ತಾ ಇದ್ದಾರೆ. ಅದನ್ನೆಲ್ಲ ಅರ್ಥಕೊಂಡು ಅವ್ರಿಗೂ ನಮ್ಮ ಅಣ್ಣ ತಮ್ಮದ ತರ ಕನ್ನಡ ಭಾಷೆಯನ್ನು ಕಲಿಸ್ಬೇಕಾಗುತ್ತೆ ನಾವು.